ಬೆಂಗಳೂರು : ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ಸ್ಯಾಟಲೈಟ್ ಕ್ಲಬ್ ಬಳಿ ಬೈರೋಹಳ್ಳಿ ರಸ್ತೆ ದುರಸ್ತಿಗೊಳಿಸಿ ಡಾಂಬರೀಕರಣ ಕಾಮಗಾರಿಗೆ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಚಾಲನೆ ನೀಡಿ ಮಾತನಾಡಿದ ಅವರು, ಬೈರೋಹಳ್ಳಿ ರಸ್ತೆ ಬಹುದಿನಗಳಿಂದ ಹದಗೆಟ್ಟಿದ್ದು, ರಸ್ತೆ ಮಾರ್ಗವಾಗಿ ಸಂಚರಿಸುವ ವಾಹನ ಸವಾರರು ಹಾಗೂ ಸ್ಥಳೀಯ ಮುಖಂಡರು ರಸ್ತೆ ಅಭಿವೃದ್ಧಿಪಡಿಸಲು ಮನವಿ ಸಲ್ಲಿಸಿದರು. ಕ್ಷೇತ್ರದ ಶಾಸಕನಾಗಿ ಬಿಡಿಎ ಬಳಿ ರಸ್ತೆ ಅಭಿವೃದ್ಧಿಪಡಿಸುವಂತೆ ಕೋರಿಕೆ ಹಿನ್ನೆಲೆ ಇಂದು ಡಾಂಬರೀಕರಣಕ್ಕೆ ಚಾಲನೆ ದೊರೆತಿದೆ. ಕೆಂಗೇರಿ, ಹೆಮ್ಮಿಗೆಪುರ ಹಾಗೂ ಉಲ್ಲಾಳು ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ರಸ್ತೆಗಳು ಹಾಳಾಗಿವೆ ಅಂತಹ ರಸ್ತೆಗಳನ್ನು ಆದ್ಯತೆ ಮೇರೆಗೆ ತಿಂಗಳೊಳಗೆ ಡಾಂಬರೀಕರಣ ಕೈಗೆತ್ತಿಕೊಂಡು ಅಭಿವೃದ್ಧಿಪಡಿಸಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸೂಲಿಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತಮ್ಮ ಪುಟ್ಟನರಸಯ್ಯ, ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಎಚ್ ಪ್ರಭು, ಮಾಜಿ ಅಧ್ಯಕ್ಷ ರಾಮಚಂದ್ರ, ಸೌಭಾಗ್ಯ ಉಮೇಶ್, ತಿಮ್ಮೇಗೌಡ, ಚೇತನ್, ಚಿಕ್ಕಣ್ಣ, ಕೆಎನ್ ವಿನಯ್, ಮಹೇಂದ್ರ ಕಿರಣ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇದು ನಮ್ಮ ಸೆಟ್ಲೈಟ್ ರೋಡಿಂದ ಬೈರುವಳ್ಳಿಗೆ ಹೋಗ್ತಕ್ಕಂಥ ರೋಡು. ನನಗೆ ಅನೇಕ ಜನಪ್ರತಿನಿಧಿಗಳು, ಪಂಚಾಯತಿ ಮೆಂಬರ್ಸು ಎಲ್ಲ ಕೂಡ ಕಂಪ್ಲೇಂಟ್ ಪ್ರತಿ ಮಾಡುತ್ತಲೇ ಇದ್ದರು. ನಾನು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಇಂಜಿನಿಯರ್ಸ್ಗೆ ರಿಕ್ವೆಸ್ಟ್ ಮಾಡಿ, ಇದನ್ನ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಿದೆ, ಇದು ಇಮ್ಮಿಡಿಯೇಟಾಗಿ ಮಾಡಿ ಅಂಥೇಳಿ ರಿಕ್ವೆಸ್ಟ್ ಮಾಡಿದ್ದೆ. ಆ ಬೇಸಿಸ್ ಮೇಲೆ ಇದನ್ನ ರೋಡನ್ನ ಮಾಡಿದ್ದಾರೆ, ಚೆನ್ನಾಗಾಗಿದೆ. ಮುಂದೆ ಕಂಟಿನ್ಯೂ ಮಾಡ್ತಕ್ಕಂಥದ್ದು ಮತ್ತು ಎಲ್ಲೆಲ್ಲಿ ಈ ಥರ ಡ್ಯಾಮೇಜ್ ಆಗ್ತಾ ಇದೆ ಹೆಚ್ಚು ಕಡಿಮೆ ಅದೆಲ್ಲ ಕೂಡ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯವರು ರಿಕ್ವೆಸ್ಟ್ ಮೇಲೆ ಮಾಡ್ತಾ ಇದ್ದಾರೆ. ಅದರಿಂದ ಭಾಳ ದಿವಸದ ಬೇಡಿಕೆನೂ ಕೂಡ ಇತ್ತು. ನಾನು ಮಾಡೋಕ್ಕಿಂತ ಮುಂಚೆನೂ ಕೂಡ ಈ ರೋಡನ್ನ ಇನ್ಸ್ಪೆಕ್ಷನ್ ಮಾಡಿದ್ದೆ ಇದನ್ನ. ಆದರೆ ಓಡಾಡೋದು ವೆಹಿಕಲ್ಲು ಭಾಳ ಕಷ್ಟ ಆಯ್ತಿತ್ತು, ಈಗ ಚೆನ್ನಾಗಾಗಿದೆ. ಈಗ ಕ್ರಿಟಿಸೈಸ್ ಮಾಡೋರು ಇದ್ದಾರೆ. ಸಾಮಾನ್ಯವಾಗಿ ಯಾರು ಅಬ್ಜೆಕ್ಷನ್ ಮಾಡ್ತಾರೆ, ಯಾವ ರೋಡು ಅಬ್ಜೆಕ್ಷನ್ ಮಾಡ್ತಾರೆ, ಯಾವುದು ಕೆಲಸ ಅಬ್ಜೆಕ್ಷನ್ ಮಾಡ್ತಾರೆ, ಅದನ್ನೇ ಪ್ರಯಾರಿಟಿ ಮೇಲೆ ಕೆಲಸ ಕೂಡ ಕಂಪ್ಲೀಟ್ ಮಾಡಿ. ಯಾರು ಅಬ್ಜೆಕ್ಷನ್ ಮಾಡಿದ್ರು ಅವ್ರಿಗೆ ಹೇಳ್ತಕ್ಕಂಥ ರೂಢಿನ ಕೂಡ ನಾನು ಕೂಡ ಮಾಡ್ಕೊ ಬಂದಿದ್ದೇನೆ. ಏರೋಹಳ್ಳಿ ಕೆರೆ ಕಂಪ್ಲೀಟು ಸ್ಮೆಲ್ ನಿಂತಿದೆ. ತಿಪ್ಗೊಂಡಳ್ಳಿ ಇದರಿಂದ ನಮ್ಮ ಕೆರೆ ತಿಪ್ಗೊಂಡಳ್ಳಿ ಕೆ ಅಲ್ಲಿಂದ ನೀರು ಕೂಡ ತುಂಬಿಸ್ತಕ್ಕಂಥದ್ದು ಕೂಡ ಆಗಿದೆ. ಇನ್ನು ಏಳೆಂಟು ಕೆರೆ ತುಂಬಿಸ್ತಕ್ಕಂಥದ್ದಕ್ಕೆ ಕೆಲಸ ಕೂಡ ನಡೀತಿದೆ. ಇನ್ನು ಹತ್ತು ಹದಿನೈದು ದಿವಸದಲ್ಲಿ ಗಾಂಧಿನಗರ ಕೆರೆ ಇರ್ಬೋದು, ಅಂದ್ರಳ್ಳಿ ಕೆರೆ, ಈ ಥರ ಎಲ್ಲ ಕೆರೆಗಳನ್ನ ತುಂಬಿಸ್ತಕ್ಕಂಥದ್ದಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಕೆಂಗೇರಿದು ಆಲ್ರೆಡಿ ಪ್ರಾಬ್ಲಮ್ ಏನಿಲ್ಲ.
ಒಟ್ಟು ಪೈಪ್ಲೈನ್ ಹಾಕಿ ಸೂಪರ್ ಆಗತ್ತೆ.
ನಮ್ಮ ನಮ್ಮ ಇದ್ರದ್ದು ಯಾವುದು ಗಾಂಧಿನಗರ ಕೆರೆ, ಅದು ಅದು ನೀರು ನಿಲ್ತಾ ಇಲ್ಲ, ಕಂಪ್ಲೇಂಟ್ ಬರ್ತಾ ಇದೆ.
ಅಲ್ಲಿ ನೀರೇನು ನಿಲ್ತಾ ಇಲ್ಲ ಸರ್, ನಿಲ್ತಾ ಇಲ್ಲ ಸರ್. ಹೌದು.
ಈಗ ಸದ್ಯದಲ್ಲೇ ಅದನ್ನೇ ವಿಸಿಟ್ ಮಾಡಿ ಅದನ್ನು ಸಾಲ್ವ್ ಮಾಡಿ.